Welcome to my new YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ಶುಕ್ರವಾರ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆಯಿಂದ ಎಲ್ಲೂ ಹೋಗಲಿಲ್ಲ, ಏನೂ ಮಾಡಿಲ್ಲ. ನಾನು ನೈಟ್ ಬರೋಷ್ಟರಲ್ಲಿ ಲೇಟ್ ಆಯ್ತಲ್ಲ, ಸೊ ನೆನ್ನೆನೇ ಟಯರ್ಡ್ ಆಗಿತ್ತು. ಸೊ ಅದಕ್ಕೋಸ್ಕರ ಇವತ್ತೆಲ್ಲೂ ಹೋಗಲಿಲ್ಲ. ಸೊ ನೋಡಿ ನಮ್ಮ ಮರಿ ಹೇಗೆ ಕೂತಿದೆ. ಇಷ್ಟೊತ್ತವರೆಗೂ ನೆನ್ನೆ ವ್ಲಾಗಲ್ಲ ನೋಡಿಕೊಂಡು ನನ್ನ ಹಾಕು ಫೋನಲ್ಲಿ ಅಂತ ಇದ್ಲು. ಹಾಗೆಲ್ಲ ಮಾಡ್ಬಾರ್ದು ಕಣೆ, ಹಾಯ್ ಹೇಳು.
ಹಾಯ್.
Hi friends.
Hi.
ಊಟ ಆಯ್ತಾ ಎಲ್ಲರದು ಕೇಳು. ಜರ ಕೇಳು, ಊಟ ಆಯ್ತಾ ಎಲ್ಲರದು ಅಂತ ಹೇಳು.
ಊಟ.
ನಾನು ತೆಗೆದ್ಬಿಟ್ಟು ಹೇಳು.
ಊಟ ಆಗಿಲ್ಲ.
ಊಟ ಆಯ್ತಾ ಎಲ್ಲರದು?
ಇಲ್ಲ.
ನೋಡಿ ಫ್ರೆಂಡ್ಸ್, ನಮ್ಮ ಮರಿ ತೀಟೆ ಕೆಲಸ ಮಾಡ್ತಾ ಇದೆ. ಬೊಂಬೆನೆಲ್ಲ ಕಿತ್ತಾಕಿ ಅದರ ಸ್ಪಾಂಜ್ ಎಲ್ಲ ತೆಗ್ದು, ಎಲ್ಲಿ ತೆಗ್ದಿದ್ದಲ್ಲ ನೋಡಿ, ಎಲ್ಲ ಕಿತ್ತಾಕಿ ಸ್ಪಾಂಜ್ ಎಲ್ಲ ತೆಗ್ದು ಅದನ್ನ ಬಾಯಲ್ಲಿಕ್ಕೊಂಡು ಆಟ ಆಡ್ತಾ ಇದೆ ನಮ್ಮ ಮರಿ. ಇವತ್ತು ಶುಕ್ರವಾರ ಬೇರೆ, ಸ್ಕೂಲ್ಗೆ ಹೋಗಿತ್ತು ಮರಿ, ಅರ್ಧಕ್ಕೆ ಬಂದ್ಬಿಡ್ತು ಹುಷಾರಿಲ್ಲ ಅಂತ. ಸೊ ಹಾಗಾಗಿ ಬೊಂಬೆನೆಲ್ಲ ಹಾಕೊಂಡು ಆಟ ಆಡ್ತಾ ಇದ್ದಾಳೆ. ಸೊ ಫ್ರೆಂಡ್ಸ್, ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇವತ್ತೆಲ್ಲ ಎಲ್ಲೆಲ್ಲಿ ಹೋಗ್ತೀನಿ, ಏನೇನಾಗುತ್ತೆ ಅಂತ ಫುಲ್ ಡೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಈಗ ಸಂಜೆ 5:30 ಆಗಿದೆ. ಈಗ ಎಲ್ಲರೂ ಸೇರ್ಕೊಂಡು ನಮ್ಮ ದೊಡ್ಡತ್ತೆ ಮನೆಗೆ ಹೋಗ್ತಾ ಇದೀವಿ. ಬನ್ನಿ, ಅಲ್ಲಿ ಹೋಗಿ ಏನೇನಾಗುತ್ತೆ ಅನ್ನೋದು ಶೇರ್ ಮಾಡ್ಕೊಳ್ತೀನಿ. ಎಲ್ಲಿಗೆ ಹೋಗ್ತಾ ಇದೀವಿ? ದೂಂತೂರು ಹೋಗ್ತಾ ಇದೀವಾ? ಕನಕಪುರದಲ್ಲಿ ಯಾರಿದ್ದಾರೆ? ಫ್ರೆಂಡ್ಸ್, ಈಗ ಸಂಜೆ 5:30 ಆಗಿದೆ. ಈಗ ಎಲ್ಲರೂ ಸೇರ್ಕೊಂಡು ದೂಂತೂರ್ಗೆ ಹೋಗ್ತಾ ಇದೀವಿ. ನಮ್ಮ ದೊಡ್ಡತ್ತೆ ದೂಂತೂರ್ಗೆ, ಕನಕಪುರಕ್ಕೆ ಎರಡಕ್ಕೂ ಹೋಗ್ತಾ ಇದೀವಿ. ಅಲ್ಲಿ ನಮ್ಮ ದೊಡ್ಡತ್ತೆ ಇದ್ದಾರೆ, ಕನಕಪುರದಲ್ಲಿ ನಮ್ಮ ಚಿಕ್ಕತ್ತೆ ಇದ್ದಾರೆ. ಬನ್ನಿ, ಹೋಗಿ ಮಾತಾಡ್ಸ್ಕೊಂಡು ಬರೋಣ. ಜ್ವರ ಕಮ್ಮಿ ಐತೆನವ?
ಆಯ್ತು.
ಹೆಂಗಾಯ್ತು?
ಹಿಂಗ್ ಬಟ್ಟೆ ಹಾಕಿತ್ತಲ್ಲ ಮಮ್ಮಿ, ಇಲ್ಲೆಲ್ಲ ಹತ್ತು. ಅವಾಗ ಆಮೇಲೆ ಜ್ವರ ಕಮ್ಮಿ ಆಯ್ತು.
ನೋಡಿ ಫ್ರೆಂಡ್ಸ್, ನಮ್ಮ ಮರಿಗೆ ಜ್ವರ ಬಂದ್ಬಿಟ್ಟಿತ್ತು ಇವತ್ತು. ಅದಕ್ಕೆ ಸ್ಕೂಲಿಂದನೂ ಹಾಫ್ ಡೇ ಬಂದ್ಬಿಡ್ತು. ಈಗ ಹೊರಗಡೆ ಹೋಗೋದಕ್ಕೆ ಮಾತ್ರ ಎದ್ದು ರೆಡಿ ಆಗ್ಬಿಟ್ಟೈತೆ. ಈಗ ಜ್ವರ ಹೊಂಟೋಗೈತೇನವ? ಏನೋ ಕೊಟ್ಟೋಯ್ತು? ಅಮ್ಮಮ್ಮನ ನೋಡಕ್ ಹೋಗ್ತೀವಿ ಅಂತನಾ?
No, H H.
S.
So friends, ನಾವು ಈಗ ಏನಕ್ಕೆ ಹೋಗ್ತಾ ಇದೀವಿ ಅಂದರೆ, ನಮ್ಮ ದೊಡ್ಡತ್ತೆ ಚಿಕ್ಕತ್ತೆನ ಮಾತಾಡಿಸ್ಕೊಂಡು ನಮ್ಮ ಅತ್ತೆನ ಅವ್ರ ಮನೆಗೆ ಬಿಡೋದಕ್ಕೆ ಹೋಗ್ತಾ ಇದ್ದೀವಿ. ಯಾಕಂದರೆ ನಮ್ಮ ಅತ್ತೆ ನಾಳೆ ಶನಿವಾರ ಅವ್ರ ಕೆಲಸ ಇದೆ. ಸೊ ಅದಕ್ಕೋಸ್ಕರ ಅವ್ರನ್ನ ಬಿಟ್ಟು ಇವ್ರನ್ನ ಹಾಗೆ ಮಾತಾಡಿಸ್ಕೊಂಡು ಹೊರಡೋಣ ಅಂತ ಬಂದಿದ್ದೀವಿ.
ಸೊ ಫ್ರೆಂಡ್ಸ್, ಈಗ ತಾನೇ ಬಂದ್ವಿ ಇಲ್ಲಿ ನಮ್ಮ ದೊಡ್ಡತ್ತೆ ಮನೆಗೆ. ಈಗ ನಮ್ಮ ಅವ್ವ ಮನೇಲಿಲ್ಲ, ಅವರು ತೋಟಕ್ಕೆ ಹೋಗಿದ್ದಾರಂತೆ. ಈಗ ನಮ್ಮ ಅವ್ವನ್ನ ಕರ್ಕೊಬರೋದಕ್ಕೆ ತೋಟಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಹೋಗಿ ನಾವು ಅವ್ವನ್ನ ಕರ್ಕೊಂಡು ಮನೆಗೆ ಬರೋಣ. ನೋಡಿ ನಮ್ಮ ಮಕ್ಕಳು ಆಟ ಆಡ್ತಾ ಇರೋದು.
ನೋಡಿ ಫ್ರೆಂಡ್ಸ್, ನಮ್ಮ ಮರಿಗೆ ಕೆಮ್ಮು ಆದರೂ ಬಂದೈತೆ, ರೋಡೆಲ್ಲ ಕೆಮ್ಕೊಂಬರ್ತೈತೆ. ಹೌದೇನಮ್ಮ? ತಾನೇ ಕೆಮ್ಮು ತಾನೇ ನಿನಗೆ? ನೋಡಿ, ನೆಗಡಿ ಬೇರೆ ಸ್ಟಾರ್ಟ್ ಆಗೈತೆ. ನೋಡಿ ಫ್ರೆಂಡ್ಸ್, ಇದೇ ಊರು, ಹಳ್ಳಿ ವಾತಾವರಣ ಎಷ್ಟು ಚೆನ್ನಾಗಿದೆ ಅಲ್ವಾ?
ನಂಗೂ ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ಇದೇ ತೋಟಕ್ಕೆ ಇವಾಗ ಹೋಗೋದು. ಬನ್ನಿ, ಈಗ ಹಿಂದೆಗಡೆ ಇದ್ದೀವಿ, ಒಳಗಡೆ ಹೋಗಿ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ಈಗ ಒಳಗಡೆ ಹೋಗ್ತಾ ಇದ್ದೀವಿ, ಬನ್ನಿ ಈಗ ಒಳಗಡೆ ಹೋಗೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಇಲ್ಲಿದ್ದಾರೆ ನೋಡಿ ನಮ್ಮ ಅವ್ವ. ನಾ ಅವ್ವ. ಚೆನ್ನಾಗಿದ್ಯಾವ? ಹ್ಞೂ, ಚೆನ್ನಾಗಿದ್ದೀನಿ. ಯಾವಾಗ ಬಂದ್ರಿ? ನೋಡಿ ಫ್ರೆಂಡ್ಸ್, ಹಸು.
ಅಜ್ಜಿ, ಅಜ್ಜಿ.
ಚಿಕ್ಕ ಕುರಿಮರಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ.
ಇಲ್ಲೆಲ್ಲ ಕೆಲಸ ಮಾಡಿದ್ ನಾನೇ ಇದ್ದು.
ಅಲ್ಲಿ ಡ್ರ್ಯಾಗನ್ ಫ್ರೂಟ್ ಇದೆ ನೋಡಿ. ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಎಲ್ಲ ಬೆಳೆದಿದ್ದಾರೆ. ಸೊ ಇದು ಬಂದು ಡ್ರ್ಯಾಗನ್ ಫ್ರೂಟ್ ಗಿಡ. ಹಳ್ಳಿ ವಾತಾವರಣ ನೋಡೋದಕ್ಕೆ ಚೆಂದ ಅಲ್ವಾ ಫ್ರೆಂಡ್ಸ್? ಬೆಂಗಳೂರಲ್ಲಿದ್ದರು ಅವಾಗಂದ ಒಂದು 6 ತಿಂಗಳಿಗೆ ಒಂದು ಸತಿ ಈ ಥರ ಇಲ್ಲಿ ಬಂದರೆ ಒಂಥರ ಬೆಂಗಳೂರು ಸ್ಟ್ರೆಸ್ ಎಲ್ಲ ಇಲ್ಲಿ ರಿಲೀಫ್ ಆಗುತ್ತೆ. ತುಂಬ ಚೆನ್ನಾಗಿದೆ.
ಸಿಟಿನ ಹಳ್ಳಿನ ಅಮ್ಮಮ್ಮ?
ಚೆನ್ನಾಗಿದ್ದೈತೇನಮ್ಮ ಸುಜು?
ಏನು?
ಅಮ್ಮಮ್ಮಂದು ತೋಟ.
ಗೊತ್ತಿಲ್ಲ.
ಗೊತ್ತಿಲ್ಲ. ಫ್ರೆಂಡ್ಸ್, ಇದು ಬಂದು ಹತ್ತಿ ಹಣ್ಣು ಮರ. ಸೊ ಹತ್ತಿ ಹಣ್ಣು ತೋರಿಸ್ತೀನಿ ನಿಮಗೆ. ಹಳ್ಳಿಯಲ್ಲಿ ಇರೋರೆಲ್ಲ ನೋಡಿರ್ತೀರ, ಬಟ್ ಸಿಟಿಯಲ್ಲಿ ಇರೋರಿಗೆ ಇದು ನೋಡಿರಲ್ಲ. ನೋಡಿ, ಇದು
ಏನು?
ನಾವು ಬಂದು ಇದನ್ನು ಇದು ಅಂಜೂರ್ ಅಂತೀವಲ್ಲ, ಅಂಜೂರ್ ಹಣ್ಣು ಥರನೇ ಇದೆ. ಮೇ ಬಿ ಅಂಜೂರ್ ಹಣ್ಣು ಇರಬೇಕು, ನನಗೂ ಗೊತ್ತಿಲ್ಲ, ಅಂಜೂರ್ ಹಣ್ಣೆ ಅನಿಸುತ್ತೆ. ಸೊ ತುಂಬ ಚೆನ್ನಾಗಿದೆ. ಇಲ್ಲಿ ಗೊಬ್ಬರ ಹಾಕಿದ್ದಾರೆ. ಸೊ ಬನ್ನಿ ಹೋಗೋಣ.
ನೋಡಿ ಫ್ರೆಂಡ್ಸ್, ಅಂಜೂರನ್ನು ನಾನು ವಿಡಿಯೋ ಮಾಡ್ತಾ ಇರೋದು ನೋಡ್ಬಿಟ್ಟು ನಮ್ಮ ದೊಡ್ಡ ಮರಿ ಬನ್ನಿ ಫ್ರೆಂಡ್ಸ್ let's go ಅಂತ ಇದ್ದಾನೆ ಫ್ರೆಂಡ್ಸ್. ಇದೆಲ್ಲ ತೊಗರಿಕಾಯಿ ಇದೆಯಲ್ವ, ತೊಗರಿಕಾಯಿದು ಎಲ್ಲ ಗಿಡ ನೋಡಿ. ತೊಗರಿಕಾಯಿ ಎಷ್ಟು ಬಿಟ್ಟು ಎಲ್ಲ ಒಣಗೋಗಿದೆ ತೊಗರಿಕಾಯಿ, ಎಷ್ಟು ಚೆನ್ನಾಗಿದೆ. ಇನ್ನು ಚಿಕ್ಕ ಚಿಕ್ಕದು, ಅದು ಏಂದ್ರ ಗಿಡನೋ ಗೊತ್ತಿಲ್ಲ, ಮೆಹಂದಿದಿರಬೇಕು. ಇಲ್ಲೆಲ್ಲ ಗಿಡಗಳಿದ್ದಾವೆ ತುಂಬ. ಗಸಗಸೆ ಫ್ರೆಂಡ್ಸ್, ನಾವು ಚಿಕ್ಕ ವಯಸ್ಸಲ್ಲಿ ನೋಡಿದ್ದು. ನೋಡಿ ಗಸಗಸೆ ಚೆನ್ನಾಗಿದೆ. ನೋಡಿ ಮನೆ ಹೋಗೋಣ, ಟೈಮ್ ಆಯಿತು ಫ್ರೆಂಡ್ಸ್. ನಾನು ನಮ್ಮ ಮನೆ ಹತ್ರ ವಿಲೇಜಲ್ಲಿ ಹಾಕೋಬೇಕು ಅಂದ್ಕೊತಾ ಇದ್ದೀನಿ, ನನಗೆ ಸಿಗ್ತಾನೆ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದ್ದಾರೆ ನೋಡಿ. ಕಳ್ಶಕ್ಕೆಲ್ಲ ನಾವು ಈ ಥರ ಬೆಳ್ಕೊಬಿಟ್ರೆ ಇಲ್ಲೇ ಕಿತ್ಕೊಂಡು ಹಾಕೋಬೋದು. ನಾನು ತಂದು ಹಾಕ್ತೀನಿ ಫ್ರೆಂಡ್ಸ್, ಬಟ್ ಇದು ಹೆಂಗೆ ಹಾಕೋದು ಅಂತ ಗೊತ್ತಿಲ್ಲ. ಅದನ್ನು ತಿಳ್ಕೊಂಡಾದರೂ ತೊಗೊಂಬಂದು ಹಾಕ್ಕೊಳ್ತೀನಿ ನಮ್ಮ ಮನೆ ಹತ್ರ. ನೋಡಿ ಕಲರ್ ಕಲರ್ ಎಲೆ ಚೆನ್ನಾಗಿದೆ. ಇದೆಲ್ಲ ತೊಗರಿಕಾಯಿನೇ ಒಣಗಿಸಿಟ್ಟಿದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಕಾಳು, ಓಹೋ ಕಾಳಾಯ್ತಂತೆ ಫ್ರೆಂಡ್ಸ್ ಇದು. ಆಮೇಲೆ ಚಚ್ಚುತ್ತಾರಂತೆ, ಚಚ್ಚಿದ್ರೆ ಕಾಳು ಬರುತ್ತಲ್ಲ ಒಣಗಿರೋದು. ಆಮೇಲೆ ನೀರಲ್ಲಿ ಹಾಕಿ ನೆನೆಸ್ಕೊಂಡ್ರೆ ಬೇಳೆಕಾಳಾಗತ್ತೆ. ಸಗಣಿಗಳೆಲ್ಲ ಸಿಟಿ ಕಡೆ ನೋಡೋದೇ ಅಪರೂಪ ಫ್ರೆಂಡ್ಸ್, ಸಿಗೋದು ಇಲ್ಲ ನೋಡಿ. ಇದು ಯಾವುದೋ ಮರ ಮಾತ್ರ ತುಂಬ ಚೆನ್ನಾಗೈತೆ, ದೂರದಿಂದ ಚೆನ್ನಾಗಿ ಕಾಣುತ್ತೆ. ಇದೇನು ಗಿಡ ಅಮ್ಮ? ದಾಸವಾಳ ಗಿಡನಾ ಇದು? ಇದು ಒಂಥರ ದಾಸವಾಳ ಫ್ರೆಂಡ್ಸ್, ಇದನ್ನು ತೊಗೊಂಡು ಹಾಕೋಬೇಕು. ನೋಡಿ ಡ್ರ್ಯಾಗನ್ ಫ್ರೂಟ್ ಆಗಲೇ ತೋರಿಸಿದ್ನಲ್ಲ, ಡ್ರ್ಯಾಗನ್ ಫ್ರೂಟ್. ಇದು ದಾಸವಾಳ ಗಿಡನೇ.
ಚಿಕ್ಕಿ ಚಿಕ್ಕಿ ಇಷ್ಟದವ್ರಲ್ಲ ಅವರಲ್ಲ ಇವರು.
ಇದು ಮಾವಿನಕಾಯ್ದು ಅನ್ಸುತ್ತೆ, ಅಲ್ಲ ಮಾವಿನಕಾಯ್ದಲ್ಲ ಇದು, ಬೇರೆ ಇರಬೇಕು. ಗಣಗ್ಲುವ ಅಂತೆ. ಅದೆಲ್ಲ ಅಡಿಕೆ, ಅಲ್ಲಿರೋದೆಲ್ಲ ಅಡಿಕೆ ಮರ. ಸೊ ಈಗ ತುಂಬ ಟೈಮ್ ಆಗಿದೆ ಫ್ರೆಂಡ್ಸ್, ಹೋಗೋದಕ್ಕಾಗೋದಿಲ್ಲ. ಇನ್ನು ನಾವು ಕನಕಪುರಕ್ಕೆ ಬೇರೆ ಹೋಗಬೇಕು ನಮ್ಮ ಚಿಕ್ಕತ್ತೆ ಮನೆಗೆ. ಸೊ ಬನ್ನಿ ನೋಡಿ ಎಷ್ಟು ಇದೆ. ನನಗೆಲ್ಲಾದರೂ ದಾಸವಾಳ ತುಂಬ ಅಟ್ರಾಕ್ಟ್ ಆಗುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಆದಷ್ಟು ಬೇಗ ನಮ್ಮ ಮನೆ ಹತ್ರನೂ ಬರಲಿ ಫ್ರೆಂಡ್ಸ್. ಇಲ್ಲಿ ಕರ್ಬೇವು ಗಿಡ ಇದೆ, ನಮ್ಮ ಮನೆ ಹತ್ರ 5 ಗಿಡ ಹಾಕಿದ್ದೆ ಫ್ರೆಂಡ್ಸ್ ಕರ್ಬೇವ್ದು, ಒಂದು ಬರಲೇ ಇಲ್ಲ. ಸೊ ಫ್ರೆಂಡ್ಸ್ ಈಗ ಬನ್ನಿ ಹೋಗೋಣ, ಟೈಮ್ ಆಗಿದೆ. ಆಲ್ರೆಡಿ ನಮ್ಮ ಅವ್ವನ ಹುಡ್ಕೊಂಡು ನಾವು ಬಂದ್ವಿ. ನಾವು ಬಂದಿದ ತಕ್ಷಣ ನಮ್ಮ ಅವ್ವ ಬಂದು ಮನೆ ಹತ್ರನೇ ಹೋಗಿದ್ದಾರೆ. ಹಿಂಗೆ ಮನೆಗೆ ಹೋಗೋಣ. ನಮ್ಮ ಚಿಕ್ಕ ಮರಿ ನೋಡೋಗಿದೆ ನೋಡಿ, ಚಿಕ್ಕದು ಮೇಕೆ ಮರಿ. ಬಾಯ್. ಹಾಂ ಸೊ ಫ್ರೆಂಡ್ಸ್ ಅದು ಬರಲ್ಲ, ಬನ್ನಿ ನಾವು ಹೋಗೋಣ, ಟೈಮ್ ಆಯಿತು.
ನೋಡಿ ಫ್ರೆಂಡ್ಸ್, ಹಳ್ಳಿ ಮನೆಗಳೆಲ್ಲ ಹಿಂಗಿರುತ್ತೆ. ಈಗ ಏನು ಸಿಟಿಯಲ್ಲಿ ಬಂದು ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಎಲ್ಲ ಕಟ್ಟಿರ್ತಾರೆ. ನೋಡಿ, ಬೆಟ್ಟ ಗುಡ್ಡ ಎಲ್ಲ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ.
ಗುಡ್ಡ ಸೇಮ್ ಬೆಟ್ಟ ತರ ಕಾಣಿಸ್ತಾವೆ.
ಸೊ ಫ್ರೆಂಡ್ಸ್ ನೋಡಿ, ಹಳ್ಳಿ ಲೈಫ್ ಎಷ್ಟು ಸಕ್ಕತ್ತಾಗಿದೆ ಅಲ್ವಾ? ಆಟ ಆಡ್ತಾ ಇದ್ದಾರೆ ಇವರು. ಬನ್ನಿ ಹೋಗೋಣ ಅಮ್ಮ. ಸೊ ಫ್ರೆಂಡ್ಸ್ ಬನ್ನಿ, ಈಗ ಹಳ್ಳಿ ಮನೆ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ಬಂದು ಎಂಟ್ರೆನ್ಸು. ಈಗ ಹೋದರೆ ಇಲ್ಲಿ ಲೆಫ್ಟ್ ಸೈಡಿಗೆ ಬಂದು ಇಲ್ಲಿ ಕಿಚನ್ ಥರ ಏನೋ ಇದೆ. ಇಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಇದೆ. ಹಾಗೆ ಇಲ್ಲಿ ರೈಟಿಗೆ ಬಂದರೆ ಇಲ್ಲಿ ದೊಡ್ಡದು ಹಾಲ್ ಬರುತ್ತೆ. ಇಲ್ಲಿ TV, washing machine, fridge ಎಲ್ಲ ಇಟ್ಕೊಂಡಿದ್ದಾರೆ. ಇದು ಬಂದು ಸ್ಟೋರ್ ರೂಮ್ ಏನಾದರೂ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ. ಇಲ್ಲಿ ದಿವಾನ ಹಾಕ್ಕೊಂಡಿದ್ದಾರೆ. ಇದು ಈಚೆ ಕಡೆ ಬಂದ್ಬಿಟ್ಟು ಇದು ಎಂಟ್ರೆನ್ಸ್ ಫ್ರೆಂಡ್ಸ್. ಇದು ಎಂಟ್ರೆನ್ಸ್ ಬಂದು ಆಗಲೇ ನಾವಿದ್ರಲ್ಲ, ಅದು ಬಂದು ಹಿತ್ಲು ಅಂತ ಕರೀತಾರಲ್ವ ಅದು. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು
ಏಯ್
ಅದು ಚೆನ್ನಾಗಿರ್ಲಿಲ್ಲ ಫ್ರೆಂಡ್ಸ್, ಅದಕ್ಕೆ ನಮ್ಮ ಮನೆಯವರು ಇನ್ನೊಂದು ತೆಂಗಿನಕಾಯಿ ಸುಲಿತಾ ಇದ್ದಾರೆ ಇವಾಗ.
ಏಯ್ ತೂಪಕ್ಕ.
ಅದು ಚೆನ್ನಾಗಿಲ್ಲ ಫ್ರೆಂಡ್ಸ್. ಈಗ ಇನ್ನೊಂದು ನೋಡ್ತಾ ಇದ್ದಾರೆ.
ಸೊ ಫ್ರೆಂಡ್ಸ್, ಈಗ ನಮ್ಮ ದೊಡ್ಡತ್ತೆ ಮನೇಲಿ ನಮ್ಮ ದೊಡ್ಡತ್ತೆನ ಮತ್ತು ನಮ್ಮ ಅವ್ವನ ಇಬ್ಬರನ್ನೂ ಮಾತಾಡಿಸ್ಕೊಂಡು ಕನಕಪುರಕ್ಕೆ ಹೋಗ್ತಿದ್ದೀವಿ. ಕನಕಪುರದಲ್ಲಿ ನಮ್ಮ ಚಿಕ್ಕತ್ತೆ ಇದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗಿ ಮಾತಾಡಿಸ್ತಾ ಇದ್ದೀನಿ. ನಮ್ಮ ಅತ್ತೆ ಫೋನಲ್ಲಿ ವೀಡಿಯೋ ಮಾಡ್ತಿದ್ನಲ್ವ, ಅದನ್ನು ನೋಡಿಕೊಂಡು ಇವಳು ಯಾರ ಹತ್ರನೋ ಫೋನಲ್ಲಿ ಮಾತಾಡ್ತಾ ಇದ್ದಾಳೆ ಅಂದ್ಕೊಂಡು ರಿಪ್ಲೈನೇ ಮಾಡಲಿಲ್ಲ. ಆಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಅವ್ರಿಗೆ ಗೊತ್ತಾಯಿತು ನಾನು ಅವ್ರ ಜೊತೆನೇ ಮಾತಾಡ್ತಾ ಇದ್ದೀನಿ ಅಂತ. ಆಗ ರಿಪ್ಲೈ ಮಾಡಿದ್ರು. ಅಲ್ಲೂ ಒಂದು ಹಾಫ್ ಆನ್ ಅವರ್ ಇದ್ಬಿಟ್ಟು ಮತ್ತು ಆಮೇಲೆ ನಮ್ಮ ಅತ್ತೆ ಇದ್ರಲ್ಲ, ಅವರು ನಾಳೆ ಶನಿವಾರ ಕೆಲ್ಸಕ್ಕೆ ಹೋಗಬೇಕಿತ್ತು, ಮತ್ತು ಅವ್ರನ್ನ ಡ್ರಾಪ್ ಮಾಡೋದಕ್ಕೆ ಹೋದ್ವಿ.
ಅಲ್ಲಿ ಆಫ್ ಮಾಡ್ಬಿಟ್ಟ ಮಮ್ಮ.
ಏನೋ ಸಿದ್ಧ, ಚೆನ್ನಾಗಿದ್ಯಾ? ಚೆನ್ನಾಗಿದ್ದೀರಮ್ಮ?
ಸರ್ಜು,
ಪಿಕ್ಕಿ ಬರ.
ಚೆನ್ನಾಗಿದ್ದೀರಾ ಅಂದೆ.
ಯಾರು ನಾನು ಕೇಳ್ತಿದ್ಯಾ? ಏನೋ ಫೋನಲ್ಲಿ ನೋಡ್ಕೊಂಡ್ ಮಾತಾಡ್ತಿದ್ಯಲ್ಲ, ಯಾರಿಗೋ ವಿಡಿಯೋ ಕಾಲ್ ಮಾಡಿದ್ಯೇನೋ ಅನ್ಕೊಂಡೆ.
ಇಲ್ಲ ನೋಡಿ ಫ್ರೆಂಡ್ಸ್, ಇವರೇ ನಮ್ಮ ಚಿಕ್ಕತ್ತೆ.
ಇದು ಇವ್ರು ಸಾಕೊಂಡಿರೋ ಪುಟಾಣಿ ನಾಯಿ. ಏನ್ ಹೆಸರು ಇದ್ರದು?
ಇವ್ರ ಹೆಸರು ಡಾಗ್ ಡಾಗ ಅಂತ ಕರೀತಿದ್ದೀವಿ.
ಇವನು ನಮ್ಮ ಮಾವನ್ ಮಗ, ಸಿದ್ಧ ಅಂತ ಹೆಸರು. ಚೆನ್ನಾಗಿದ್ಯೇನೋ? ಸ್ಕೂಲ್ಗೆ ಹೋಗಿದ್ದಾ ಜಾರಾ?
ಮತ್ತೆ ಮಾಮ.
ಇದು ಜಾರದು ಬೆಡ್ ಫ್ರೆಂಡ್ಸ್.
ಬಿಟ್ಬಿಟ್ಟು ಊಟ ಮಾಡ್ಕೊಂಡು ಹೋಗುವ ಅಂತ ಬಂದ. ಈಗ ಹೊರಟ್ಬಿಟ್ಟಿಯಾ? ಈಗ ಬಿಟ್ಬಿಟ್ಟು ಹೊರಟ್ಬಿಟ್ಟಿಯಾ? ಎಷ್ಟೊತ್ತಿಗೆ ಹೋಯ್ತಿ? 9 ಗಂಟೆ?
ಹೋಗಿ ಮ್ಯಾಮ್, ಗಾಡಿ ಇಲ್ಲ.
ಹಾಗೆ ಮಮ್ಮ, ಗಾಡಿ ಇಲ್ಲ. 7:30 8 ಗಂಟೆಗೆ ಹೊರಟ್ಬಿಡ್ತದೆ ಮಗ ಬಿಟ್ಬಿಟ್ಟು.
ಬನ್ನಿ ಫ್ರೆಂಡ್ಸ್, ನಮ್ಮ ಅತ್ತೆ ಮನೆ ಒಳಗಡೆ ಹೋಗೋಣ. ನಮ್ಮ ಅತ್ತೆ ಏನ್ ಮಾಡಿಕೋರೆ ನಮಗೋಸ್ಕರ ನೋಡೋಣ.
ಇಲ್ಲೇ ಹಾಕಿದ್ದಲ್ಲ. ಏ, ಕತ್ತ ಕತ್ತಾವೆ ಕತ್ತ
ಏಯ್.
ಮತ್ತೆ ಮಾಮ.
ಬಾಯ್ ಬಾಯ್, ಬರೋಣ.
ಸೊ ಫ್ರೆಂಡ್ಸ್, ಈಗ ನಮ್ಮ ಚಿಕ್ಕತ್ತೆನ ಮಾತಾಡಿಸ್ಕೊಂಡು ಮತ್ತು ನಮ್ಮ ಅತ್ತೆನ ಹೋಗಿ ಅವ್ರ ಮನೆಗೆ ಬಿಟ್ಬಿಟ್ಟು ಈಗ ನಮ್ಮ ಅಕ್ಕ ಮನೆಗೆ ಬಂದಿದ್ದೀವಿ. ನಮ್ಮ ಅಕ್ಕ ಮನೆ ಟೆರಸ್ ಮೇಲೆ ಇದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕತ್ಲಲ್ಲಿ. ಅಲ್ಲಿ ಹಾಗೆ ನೋಡಿದ್ರೆ ಅಲ್ಲಿ ಕಬ್ಬಾಳಮ್ಮನ ಬೆಟ್ಟ ಕಾಣ್ತಿದೆ ನೋಡಿ. ಅಲ್ಲಿ ಲೈಟ್ ಲೈಟ್ ಇದೆಯಲ್ವ ಬೆಟ್ಟದ ಮೇಲೆ, ಅದು ಕಬ್ಬಾಳಮ್ಮನ ಬೆಟ್ಟ.
ನೋಡಿ ಫ್ರೆಂಡ್ಸ್, ಇದು ಬಂದು ನಮ್ಮ ಚಿಕ್ಕ ಮರಿ ಬರ್ದಿರೋದಂತೆ ಎತ್ಕೊಂಬಂದು ಕೊಟ್ಟೈತೆ. ನಾನು ಬರ್ದಿರೋದು ವೀಡಿಯೋ ಮಾಡು, ವೀಡಿಯೋ ಮಾಡು ಅಂತ ಮಾಡಿದೆ ಕಣವ. ಸಮಾಧಾನನಾ? ಹಾಂ, ಯಾರು ಬರ್ದಿರೋದು ಇದು?
ಮ್ಯಾಮ್, ಮ್ಯಾಮ್.
ಹಾಂ.
ಪೃಥ್ವಿ ಮ್ಯಾಮ್.
ಪೃಥ್ವಿ ಮಾಮ ನೀನಲ್ವಾ? ಮತ್ತು ನೀನು ಬರ್ದಿರೋದು ವೀಡಿಯೋ ಮಾಡು ಅಂತ ಅನ್ಕೊಟ್ಟೆ.
ನಾನೇ ಬರ್ದಿದ್ದು.
ಪೃಥ್ವಿ ಮಾಮ ಅಂದಲ್ಲ?
ನಾನೇ.
ನೀನೇ ಬರ್ದಿರೋದಾ?
ಅಲ್ಲ, ನಮ್ಮ ಮ್ಯಾಮ್ ಬರ್ದಿರೋದು.
ನೋಡಿ ಫ್ರೆಂಡ್ಸ್, ನಮ್ಮ ಮರಿ ಎಷ್ಟು ನೀಟಾಗಿ ಬರ್ದೈತೆ.
ನಾನೆಲ್ಲ ಬರ್ದಿದ್ದು ನಮ್ಮ.